ಬಿಜೆಪಿಯವರು ಮೊದಲು ಅಮಾಯಕರನ್ನ ಮುಂದೆ ಇಟ್ಕೊಂಡು ಹೋರಾಟ ಮಾಡೋದನ್ನ ಬಿಡಬೇಕು. ನಿಮ್ಮ ಮಕ್ಕಳನ್ನ ವಿದೇಶಗಳಿಂದ ವಾಪಸ್ ಕರೆಸಿ ಅವರನ್ನ ಮುಂದೆ ಬಿಟ್ಟು ಹೋರಾಟ ಮಾಡಿ ನೋಡೋಣ. ಕೇವಲ ಬಡವರ ಮಕ್ಕಳನ್ನ ಮುಂದಿಟ್ಟುಕೊಂಡು ಹೋರಾಟ ಮಾಡೋದು ಸರಿನಾ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಬಿಜೆಪಿ ಮುಖಂಡರನ್ನ ಪ್ರಶ್ನಿಸಿದ್ದಾರೆ. ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮದ್ದೂರು ಶಾಂತಿ ಸಭೆಗೆ ಇವ್ರ್ಯಾರೂ ಬಂದಿಲ್ಲ, ಸ್ವಲ್ಪವೂ ನಾಚಿಕೆ ಬಿಜೆಪಿಯವರಿಗಿಲ್ಲ. ಪೆಲ್ಗಾಮ್ ಅಟ್ಯಾಕ್ ಆದ ಮೇಲೂ ಯಾಕೆ ಇಂಡಿಯಾ ಪಾಕಿಸ್ತಾನ್ ಮಾಡ್ತಾರೆ? ಹೋದ ಬಾರಿ ಮಂಡ್ಯ ಚಲೋ, ಈ ಬಾರಿ ಮದ್ದೂರು ಚಲೋ ಮಾಡಿದ್ರು, ಆದ್ರೆ ಏನಾಯ್ತು? ಧರ್ಮಸ್ಥಳ ಚಲೋ ಅಂತ ಮಾಡಿದ್ರು, ಸೌಜನ್ಯ ಮನೆಗೆ ಹೋದ್ರು. ಇವರು ಧರ್ಮಸ್ಥಳದ ಪರವಾಗಿ ಇದ್ದಾರಾ, ಸೌಜನ್ಯ ಪರವಾಗಿ ಇದ್ದಾರಾ ಸ್ಪಷ್ಟಪಡಿಸಲಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. ಬಿಜೆಪಿಯವರಿಗೆ ಮಾಡೋಕೆ ಏನೂ ಕೆಲಸ ಇಲ್ಲ. ಕೇಂದ್ರ ಸರ್ಕಾರದಿಂದ ಆಗ್ತಿರುವ ಅನ್ಯಾಯದ ಬಗ್ಗೆ ಅವರು ಎಂದೂ ಮಾತನಾಡಲ್ಲ. ತಮ್ಮ ಪಕ್ಷದ ಅಸ್ತಿತ್ವ ಕುರ್ಚಿ ಉಳಿಸಿಕೊಳ್ಳಲು ಹಾಗೂ ಆರ್ಎಸ್ಎಸ್ನ ಮನವೊಲಿಸಲು ಈ ರೀತಿ ಮಾಡ್ತಾರೆ. ಸರ್ಕಾರ ಶಾಂತಿ ಸಭೆ ಕರೆದ್ರು ಯಾಕೆ ಬಂದಿಲ್ಲ? ನಿಮ್ಮ ಉದ್ದೇಶ ಆದ್ರೂ ಏನು ಎಂದರು.
ಧರ್ಮಾಧಿಕಾರಿಗಳ ಪರವಾಗಿ ಮಾಡಿದ್ರು. ಸೌಜನ್ಯ ಮನೆಗೆ ಹೋಗಿದ್ರಲ್ಲ, ಸೌಜನ್ಯ ಅವ್ರ ಮನೆಗೆ ಹೋಗಿದ್ರಲ್ಲ, ಅದು ಯಾರು ಪರವಾಗಿ ಹೋಗಿದ್ರು? ಎರಡು ದೋಣಿನಲ್ಲೂ ಇಡ್ತಾರೆ ಕಾಲು ಇವರು. ಇವ್ರದ್ದು ಕೆಲಸನೇ ಇಷ್ಟಿವ್ರೆ. ಆಮೇಲೆ ಯಾರ್ಯಾರು ಇವತ್ತು ನಮ್ಗೆ ಹೇಳ್ತಾ ಇರೋದು ನೀತಿ ಪಾಠ? ಯಾರು ಬೋಗಸ್ ಸ್ಟ್ಯಾಚ್ಯೂ ಕಟ್ಟಿದವರ, ಪರಶುರಾಮ್ ಸ್ಟ್ಯಾಚ್ಯೂ ಕಟ್ಟಿದವರು, ಅವ್ರು ನಮ್ಗೆ ನೀತಿ ಪಾಠ ಹೇಳ್ತಾ ಇದ್ದಾರೆ ಇವತ್ತು.
ಅಲ್ಲ, ಕಲ್ಲು ಹೊಡೆದವ್ರನ್ನೆಲ್ಲ ಕ್ರಮ ತಗೊಳ್ಳಿಕ್ಕೆ ತಾಕತ್ತಿಲ್ಲ ಅಂತ ಹೇಳ್ತಾರೆ.
ಸರ್ ಇಲ್ಲ,
21 ಅರೆಸ್ಟ್ ಮಾಡಿರೋರು ಏನು ಅಮಾಯಕರೇನ್ರಿ? ತನಿಖೆ ಮಾಡ್ತಾ ಇದೀವಲ್ಲ,
ಸರ್ಕಾರ ಬಗ್ಗೆ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಆಗಲಿ, ಗ್ಯಾರಂಟಿಗಳ ಬಗ್ಗೆ.
ಮಾಡಲಿ, ಅದಕ್ಕೇನಂತೆ. ಅವ್ರಿಗೆ ಅಲ್ಲೇ ಅಲ್ವಾ ರಿಪೋರ್ಟ್ ಮಾಡೋದು, ಇನ್ನೆಲ್ಲಿ? ಇದೆಲ್ಲ ಕೇಂದ್ರದಿಂದಾನೇ ಆಗ್ತಾ ಇರೋದಲ್ಲ. ಈಗ ಅಲ್ಲಿಗೆ ಹೋಗಿಲ್ಲ ಅಂದರೆ ಇನ್ನೆಲ್ಲಿ ಹೋಗ್ತಾರೆ? ಇಲ್ಲಿ ಶಾಂತಿ ಸಭೆ ಬನ್ನಿ ಅಂದರೆ ಬರೋದಿಲ್ಲ. ಏನು ಇಂಟೆನ್ಷನ್ ಇವ್ರದ್ದು? ಸರ್ಕಾರ ಒಂದು ಶಾಂತಿ ಸಭೆ ಕರೆದ್ರೆ ಯಾಕ್ರಿ ಬರೋದಿಲ್ಲ ಇವರು? ಅಲ್ಲಿ ಹೋಗಿ ಏನು ಮಾಡೋದಿದೆ ಅಮಿತ್ ಶಾ ಅವ್ರ ಹತ್ರ? ಅಮಿತ್ ಶಾ ಅವರೇ ಲೆಟರ್ ಕಳಿಸಿದ್ದಾರೆ ತಮ್ಮ ಮಾಹಿತಿಗೋಸ್ಕರ. ಹೋದ ವರ್ಷ ನಮಗೆ ದಯವಿಟ್ಟು ಯಾವುದು ಕೇಸ್ಗಳು ಕೊಡಬೇಡಿ CBIಗೆ, ನಮ್ಮಲ್ಲಿ ಏನೋ ಸಿಬ್ಬಂದಿಗಳ ಕೊರತೆ ಇದೆ, ನೀವೇನಾದರೂ ಕೇಸ್ಗಳು ಕೊಟ್ಟರೆ ಸಿಬ್ಬಂದಿಗಳು ನೀವೇ ಕೊಡಬೇಕು, ಗಾಡಿ ನೀವು ಕೊಡಬೇಕು, ಕಚೇರಿ ನೀವು ಕೊಡಬೇಕು, ಅದ್ರ ಖರ್ಚು ವೆಚ್ಚ ನೀವೇ ಕೊಡಬೇಕು ಅಂದ್ಬಿಟ್ಟು ಪತ್ರ ಇದೆ ರಜನೀಶ್ ಗೋಯಲ್ ಅವರಿಗೆ ಹಿಂದಿನ ಚೀಫ್ ಸೆಕ್ರೆಟರಿಗೆ ಬರೆದಿರೋದು.
ಚೀಫ್ ಸೆಕ್ರೆಟರಿ ಅವ್ರಿಗೆ.
ಮಾತಿದ್ರೆ CBI ಕೊಡಿ, NIA ಕೊಡಿ, ಮಾತಾಡಿದ್ರೆ ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂತ. ಏನಿದು? ಬಾಂಗ್ಲಾದೇಶಿಗಳು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರ್ಬೇಕಂದ್ರೆ ಎಲ್ಲಿಂದ ಬರ್ತಾರೆ ರೀ? ಏರ್ ಡ್ರಾಪ್ ಆಗ್ತಾರಾ? ಗಡಿ ಕಾಯೋದು ಜವಾಬ್ದಾರಿ ಯಾರ್ದು? ಪರಮೇಶ್ವರ್ ಸಾಹೇಬ್ರದ? ಎಲ್ಲ BJP ruled ಸ್ಟೇಟ್ಸಿಂದ ಬರ್ತಾ ಇದ್ದಾರಲ್ಲ, UP, Madhya Pradesh, ನಿಮ್ಮ ಆಂಧ್ರ, ಅದಾದಮೇಲೆ ತಾನೇ ಕರ್ನಾಟಕ ಬರೋದು. ನಿಮ್ಮ ಕೋಸ್ಟ್ ಲೈನನ್ನು ಗಾರ್ಡ್ ಮಾಡೋ ಜವಾಬ್ದಾರಿ ಯಾರ್ದು? ಅದನ್ನು ಪರಮೇಶ್ವರ್ ಸಾಹೇಬ್ರದ? ಏನು ಇವರು ತಲೆ ಇಲ್ಲ ಬುಡ ಇಲ್ಲ ಮಾತಾಡೋಕ್ಕೆ. ಸ್ವಲ್ಪ ಲಾಜಿಕಲಾಗಿ ಮಾತಾಡಿದ್ರೆ ನಾವು ಉತ್ತರ ಕೊಡ್ಬೋದು. ಹೋಗಿ ಅಮಿತ್ ಶಾ ಅವ್ರಿಗೆ ಭೇಟಿ ಆದರೆ ಆಗ್ತಾರೆ ನಾಳೆ. ಈ ಆಶ್ಚರ್ಯ ನನಗೇನು ಆಶ್ಚರ್ಯ ಇಲ್ಲ, ಇವತ್ತು ಅಮಿತ್ ಶಾ ಹತ್ರ ಹೋಗಿದ್ದಾರೆ, ನಾಳೆ ಮೋಹನ್ ಭಾಗವತ್ ಅವ್ರ ಹತ್ರನೂ ಹೋಗ್ತಾರೆ. ಏನು ಅದರಲ್ಲಿ ಏನೂ ಆಶ್ಚರ್ಯ ಪಡೋದಿಲ್ಲ, ಎಲ್ಲ ಹೋಗಿ ಅಳ್ಬೇಕಲ್ಲ.
ಅಲ್ಲ, ಅಸಮರ್ಥ ಸಚಿವರು ಅನ್ನೋ ಕಾರಣಕ್ಕಂತ.
ಅವರಿಂದ ಏನು ಸರ್ಟಿಫಿಕೇಟ್ ತೊಗೊಂಡೋಗಿದ್ದಿದೆ ನಾವು? ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ನೆನಪಿದೆಯಾ ಸರ್ ತಮಗೆಲ್ಲರಿಗೂ? ಮಂಗಳೂರು ಕುಕ್ಕರ್ ಬ್ಲಾಸ್ಟಲ್ಲಿ ಆ ಅಕ್ಯೂಸ್ಡು ಟ್ರೈನಿಂಗ್ ಎಲ್ಲಿ ತೊಗೊಂಡಿದ್ದ? ಎಲ್ಲಿ ತೊಗೊಂಡಿದ್ದ? ಅರ್ಗ ಜ್ಞಾನೇಂದ್ರ ಅವರ ಊರಿನಲ್ಲಿ. Who is Mister Araga Jnanendra? The then home minister. ಇವ್ರು ಮಾಡ್ತಾರಾ? ಇವ್ರು ಮಾತಾಡ್ತಾ ಇದ್ದಾರಾ? ಆವಾಗಿನ ಗೃಹ ಸಚಿವರ ಊರಿನಲ್ಲಿ ತರಬೇತಿ ಪಡೆದು ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಮಾಡ್ತಾನೆ ಅಂದರೆ ಅಸಮರ್ಥರು ಯಾರ್ರೀ?